ಹಾವೇರಿಯಲ್ಲಿ ಮಾತನಾಡಿದಂತಹ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜೊತೆಗೆ ಸಚಿವ Satish Jarkiholi ಅವರು ಪಕ್ಷ ಬಿಟ್ಟು ಹೋಗೋರನ್ನ ನಾವು ತಡೆಯೋದಿಕ್ಕಾಗೋದಿಲ್ಲ ಅಂತ jagadish shettar ಅವರ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಲಕ್ಷ್ಮಣ್ ಸವದಿ ಅವರ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಅವರು, ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಅವರನ್ನ ಕೂಡ ನಾವು ನಾಯಕರು ಅಂತ ಕನ್ಸಿಡರ್ ಮಾಡಿದ್ದೀವಿ. ಆದ್ರೆ ಅವರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಅಂದ್ರೆ ಅವ್ರನ್ನ ನಾವು ತಡೆಯೋದಿಕ್ ಆಗೋದಿಲ್ಲ. ಇನ್ನು ಪಕ್ಷದಲ್ಲಿ ಇದು ಸಣ್ಣ ಪಕ್ಷ ಅಂತ ಹೇಳ್ಕೊಳಕ್ ಆಗೋದಿಲ್ಲ, ರಾಷ್ಟ್ರೀಯ ಪಕ್ಷ ಇದು ಕೂಡ ಒಂದು. ಜೊತೆಗೆ ನಮ್ಮ ಪಕ್ಷಕ್ಕೆ ಒಂದು ಸಿದ್ಧಾಂತ ತತ್ವ ಅಂತ ಇರುತ್ತೆ, ಆ ಪ್ರಕಾರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಇಲ್ಲಿ ಉಸಿರುಗಟ್ಟು ವಾತಾವರಣ ಇದೆ ಅಂತ ಹೇಳಿದ್ರಲ್ಲ jagadish shettar ಅವರು, ಬಿಜೆಪಿಯನ್ನ ಯಾಕೆ ಬಿಟ್ಟು ಬಂದಿದ್ರು, ಹಾಗಾದ್ರೆ ಅಲ್ಲಿ ಅವಾಗ ಯಾವ ರೀತಿ ವಾತಾವರಣ ಇತ್ತು ಅಂತ ಮರು ಪ್ರಶ್ನೆಯನ್ನ ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ Satish Jarkiholi ಅವರು ಯಾವೆಲ್ಲ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ನೋಡೋಣ.
ಮಾಜಿ ಮುಖ್ಯಮಂತ್ರಿ jagadish shettar ಅವರು ಬಿಜೆಪಿಗೆ ಘರ್ವಾಪಸಿ ಹಾಕಿದ್ದಾರೆ. Congress ಶಾಸಕ ಲಕ್ಷ್ಮಣ್ ಸವದಿ ಬಿಜೆಪಿ ಸೇರ್ಪಡೆ ಬಗ್ಗೆ ರಾಜ್ಯ ರಾಜಕೀಯದಲ್ಲಿ ಮಾತು ಕೇಳಿ ಬರುತ್ತಿದೆ. ಸದ್ಯ ಈ ವಿಚಾರವಾಗಿ ನಗರದ ಮಾಧ್ಯಮದವರೊಂದಿಗೆ ಮಾತನಾಡಿದ ಪಿಡಬ್ಲ್ಯೂಡಿ ಸಚಿವ Satish Jarkiholi, ಯಾರು ಹೋಗ್ತಾರೋ ಬಿಡ್ತಾರೋ ನಮ್ಮ ಕೈಯಲ್ಲಿಲ್ಲ, ಹೋಗುವ ಮನಸ್ಸಿದ್ರೆ ತಡೆಯಲು ಆಗಲ್ಲ. ಮಾಜಿ ಸಿಎಂ jagadish shettar ಈಗ ಬಿಜೆಪಿಗೆ ಹೋಗಿದ್ದಾರೆ, ಮುಂದೆ ಯಾರು ಹೋಗ್ತಾರೋ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಎಲ್ಲರೂ ಇರ್ತಾರೆ ಅನ್ನೋ ಆಶಾ ಭಾವನೆ ಅಷ್ಟೇ ನಮ್ಮದು. ನಮ್ಮದೇ ಪಕ್ಷವಿದೆ, ನಮ್ಮದೇ ಆದ ವೋಟ್ ಬ್ಯಾಂಕ್ ಇದೆ, ನಮ್ಮ ಸ್ವಂತ ಶಕ್ತಿಯಿಂದ ರಾಜ್ಯದಲ್ಲಿ ಗೆದ್ದಿದ್ದೇವೆ, ಆದ್ದರಿಂದ ಅಧಿಕಾರಕ್ಕೆ ಬಂತು, ಇದರಿಂದ ಬಂತು ಅಂತ ಹೇಳಲಿಕ್ಕೆ ಆಗಲ್ಲ, ಪಕ್ಷದಿಂದ ಗೆದ್ದಿದ್ದೇವೆ ಅಷ್ಟೇ ಎಂದರು. ಇನ್ನು ಅದು ನಮಗೆ ಸಂಬಂಧವಿಲ್ಲದ ವಿಷಯ. jagadish shettar Belagavi ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ವಿಚಾರವಾಗಿ ಮಾತನಾಡಿದ್ದು, ಬಿಜೆಪಿ ಪಕ್ಷದಿಂದ ಯಾರಾದರೂ ನಿಲ್ಲಲೇಬೇಕು, ನಿಲ್ಲುವುದು ಬಿಡುವುದು ಅವರ ಪಕ್ಷಕ್ಕೆ ಬಿಟ್ಟಿದ್ದು, ನಮಗೆ ಸಂಬಂಧವಿಲ್ಲದ ವಿಷಯ. ಶೆಟ್ಟರ್ ಸ್ಪರ್ಧೆಯಿಂದ ಬಿಜೆಪಿಗೆ ಲಾಭ, ಲಿಂಗಾಯತ ಮತಗಳು ಭದ್ರ ಎನ್ನುವ ಚರ್ಚೆ ವಿಚಾರ ಚುನಾವಣೆ ಬಂದಾಗ ನೋಡೋಣ, ಯಾರು ಯಾವ ಕಡೆ ಹೋಗ್ತಾರೆ ಎಂದಿದ್ದಾರೆ. Congress ನಲ್ಲಿ ಉಸಿರುಗಟ್ಟಿಸುವ ವಾತಾವರಣವಿತ್ತು ಎಂಬ jagadish shettar ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿದ್ದು, ಬಿಜೆಪಿಯಿಂದ ಯಾಕೆ Congress ಗೆ ಬಂದ್ರು, ಅವರನ್ನ ಆವಾಗ ಬರುವಾಗ ಏನಾಗಿತ್ತಂತೆ ಅಲ್ಲಿ ಎಂದು ಪ್ರಶ್ನಿಸಿದ್ದಾರೆ. ಒಬ್ಬರನ್ನೇ ಅಥವಾ ಇಬ್ಬರನ್ನೇ ಲೆಕ್ಕಾಚಾರ ಹಾಕಲು ಆಗಲ್ಲ. ಶೆಟ್ಟರ್ ಬಿಜೆಪಿ ಅಭ್ಯರ್ಥಿ, ಆದ್ರೆ Belagavi ಬಿಜೆಪಿಗೆ ದೊಡ್ಡ ಲಾಭ ಆಗಲಿದೆ ಎಂಬ ಚರ್ಚೆ ವಿಚಾರ ಒಬ್ಬ ವ್ಯಕ್ತಿಯಿಂದ ಆಗಲ್ಲ, ಪಕ್ಷದ ಲೆಕ್ಕ ಹಿಡಿಯಬೇಕು. Satish Jarkiholi ಶೆಟ್ಟರ್ ಇಬ್ಬರನ್ನೇ ಲೆಕ್ಕಾಚಾರ ಹಾಕಲು ಆಗಲ್ಲ ಎಂದಿದ್ದಾರೆ. ಇನ್ನು Satish Jarkiholi Congress ನಲ್ಲಿ ಪವರ್ ಸೆಂಟರ್ ಆಗ್ತಾ ಇದ್ದಾರೆ ಎಂಬ ಚರ್ಚೆ ವಿಚಾರವಾಗಿ ಮಾತನಾಡಿದ ಅವರು, ನಾವೇನು ಪವರ್ ಸೆಂಟರ್ ಅಲ್ಲ, ಪಕ್ಷದಲ್ಲಿ ಇದ್ದೇವೆ ಅಷ್ಟೇ, ಹೊರಗಡೆ ಏನು ಹೋಗಿಲ್ಲ, ಇನ್ನು ಸಮಾನ ಮನಸ್ಕರು ಕೂಡಿದ್ದೇವೆ ಹೊರತಾಗಿ ಪವರ್ ಸೆಂಟರ್ ಏನು ಅಲ್ಲ ಎಂದು ಹೇಳಿದ್ದಾರೆ. ಇನ್ನು ಡಿಸಿಎಂ ಸದ್ಯಕ್ಕೆ ಈಗ ಆಗಲ್ಲ, ಚುನಾವಣೆ ಮೇಲೆ ಫೋಕಸ್ ಮಾಡ್ತಾ ಇದ್ದೇವೆ, ಚುನಾವಣೆ ಮೇಲೆ ಗಮನ ಹರಿಸ್ತಾ ಇದ್ದೇವೆ, ಸದ್ಯಕ್ಕಂತೂ ಅದರ ಅವಶ್ಯಕತೆ ಇಲ್ಲ, ಚುನಾವಣೆ ಬಳಿಕ ತಿಳಿಯೋಣ, ಮತ್ತೊಂದು ಸಾರಿ ಕೇಳ್ತೇವೆ, ನಮ್ಮ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೇವೆ ಅಂತ ಸ್ಪಷ್ಟನೆ ನೀಡಿದ್ದಾರೆ.